ನಮಸ್ಕಾರ, ಈ ನಿಮ್ಮ Shukradeshe news update channel ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.
ರೈತರ ಭೂಮಿಯನ್ನು ಕಸಿಕೊಳ್ಳುವಂತ ಕ್ಲೀನ್ ಮ್ಯಾಕ್ಸ್ ಕಂಪನಿಗೆ, ರೈತರಿಗೆ ಪರಿಹಾರ ಕೊಡದಂತ ಕ್ಲೀನ್ ಮ್ಯಾಕ್ಸ್ ಕಂಪನಿಗೆ, ರೈತರ ಮೇಲೆ ದೌರ್ಜನ್ಯ ಮಾಡುವಂತ ಕಂಪನಿಗೆ, ರೈತರ ಪರಿಹಾರ ಕೇಳಕ್ ಹೋದ ಮೇಲೆ ಅವ್ರಿಗೆ ಮೇಲೆ ಕೇಸ್ ಹಾಕುವಂತ ಕಂಪನಿಗೆ ಬೇಕೇ ಬೇಕು. ಹೋರಾಟ ಹೋರಾಟ, ಧಿಕ್ಕಾರ ಧಿಕ್ಕಾರ, ಸೋಲಾರ್ ಕಂಪನಿಯವರಿಗೆ ಧಿಕ್ಕಾರ.
ರೈತ ಮಹಿಳೆಗೆ ಕ್ಲೀನ್ ಮ್ಯಾಕ್ಸ್ ಕಂಪನಿ ವಂಚನೆ. ಜಗಳೂರು ತಾಲೂಕಿನ ಹುಚ್ಚನಹಳ್ಳಿ ಗ್ರಾಮದ ರೈತ ಮಹಿಳೆ ಛಾಯಾಲಕ್ಷ್ಮಿ ಎಂಬುವವರಿಗೆ ಕ್ಲೀನ್ ಮ್ಯಾಕ್ಸ್ ಕಂಪನಿ ವಂಚನೆ ಮಾಡಿದೆ. ಜಗಳೂರು ತಾಲೂಕಿನ ಹುಚ್ಚನಹಳ್ಳಿ ಗ್ರಾಮದಲ್ಲಿ ಸರ್ವೆ ನಂಬರ್ ಅರವತ್ತೊಂದು ಜಮೀನಿನಲ್ಲಿ ಛಾಯಾಲಕ್ಷ್ಮಿ ಎಂಬುವರ ಜಮೀನಿನಲ್ಲಿ ಅಕ್ರಮವಾಗಿ ಸೋಲಾರ್ ಅಳವಡಿಸಿ ವಂಚನೆ ಮಾಡಿದ್ದಾರೆ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಅಂಬೇಡ್ಕರ್ ವಾದ ಮತ್ತು ದಲಿತ ವಿಮೋಚನೆಯ ಮಾನವ ಹಕ್ಕುಗಳ ವೇದಿಕೆ ವತಿಯಿಂದ ಜಗಳೂರು ತಾಲೂಕು ತಹಶೀಲ್ದಾರ್ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆ ನಡೆಸಿ ನ್ಯಾಯಕ್ಕಾಗಿ ಆಗ್ರಹಿಸಿದ್ದಾರೆ. ನಮ್ಮ ಚಾನೆಲ್ನೊಂದಿಗೆ ವಂಚನೆಗೊಳಗಾದ ರೈತ ಮಹಿಳೆ ಛಾಯಾಲಕ್ಷ್ಮಿಯವರು ಮತ್ತು ಅವರ ಸೊಸೆ ಸುಗುಣರವರು ನಮ್ಮ ಚಾನೆಲ್ನೊಂದಿಗೆ ಪ್ರತಿಕ್ರಿಯಿಸ ಪ್ರತಿಕ್ರಿಯಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ದಲಿತ ವಿಮೋಚನೆಯ ಮಾನವ ಹಕ್ಕುಗಳ ವೇದಿಕೆ ರಾಜ್ಯ ಸಂಚಾಲಕರಾದ ಎ ಕೆ ಮಾರಪ್ಪ, ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕರಾದ ಎಚ್ ಮಲ್ಲೇಶಿ, ಜಿಲ್ಲಾ ಅಧ್ಯಕ್ಷರಾದ ಸಂತೋಷ್ ಕುಮಾರ್ ಅವರು ನಮ್ಮ ಚಾನೆಲ್ ಒಂದಿಗೆ ಪ್ರತಿಕ್ರಿಯಿಸಿ ಬೃಹತ್ ಪ್ರತಿಭಟನೆ ಮೂಲಕ ಈ ಒಂದು ಆಗ್ರಹಿಸಿದ್ದಾರೆ.
ನಾಲ್ಕು ಎಕರೆ ಭೂಮಿ ಅಕ್ವೈರ್ ಮಾಡ್ಕೊಂಡಾರ?
ನಾಲ್ಕು ಗುಂಟೆ, ನಾಲ್ಕು ಎಕರೆ ನಾಲ್ಕು ಗುಂಟೆ.
ಹ್ಮ್ ಹಾಂ
ಅದು ನಮಗೆ ಎರಡು ಸರಿ ಲಾಯರ್ ನೋಟಿಸ್ ಕಳಿಸಿದ್ದಾರೆ.
ಹ್ಮ್
ಇದು ಕೇಳಿದ್ರೆ ನಾವು ಕೋರ್ಟ್ಗೆ ಹೋಗ್ತೀವಿ, ಹೈಕೋರ್ಟ್ಗೆ ಹೋಗ್ತೀವಿ, ನೀವು ಎಲ್ಲಿಗೆ ಬೇಕಾದರೂ ಹೋಗ್ರಿ ಅಂತಾರೆ.
ಹ್ಮ್
ನಮ್ಮದು ರಿಜಿಸ್ಟ್ರೇಷನ್ ಮಾಡಿಕೊಟ್ಟಿಲ್ಲ, ಏನು ಮಾಡಿಕೊಟ್ಟಿಲ್ಲ.
ಹ್ಮ್
ಆದರೂ ಪ್ಯಾನಲ್ಗಳೆಲ್ಲ ಹಾಕ್ಕೊಂಡು ಸೋಲಾರ್ ಮಾಡ್ಕೊತಾ ಇದ್ದಾರೆ.
ನಿಮಗೆ ಪರಿಹಾರ ಕೊಟ್ಟಿಲ್ಲ.
ಪರಿಹಾರ ಅಂದರೆ ಅಡ್ವಾನ್ಸ್ ಕೊಟ್ಟಿದ್ರಷ್ಟೇ, ಅಷ್ಟು
ಹ್ಮ್
ಮಾತುಕತೆ ಆಯಿತು.
ಮಾತುಕತೆ ಆಗಿತ್ತು. ಅಷ್ಟು ಬಿಟ್ಟರೆ ಅವ್ರು ಮತ್ತೆ ನಮಗೆ ಪೂರ್ತಿ ದುಡ್ಡು ಕೊಟ್ಟಿಲ್ಲ.
ಹ್ಮ್
ಇದು ರಿಜಿಸ್ಟ್ರೇಷನು ಮಾಡ್ಕೊಳ್ಳ ಮಾಡ್ಕೊಳ್ದೇನೆ ಸೋಲಾರ್ ಪ್ಯಾನಲ್ಗಳೆಲ್ಲ ಹಾಕ್ಕೊಂಡು ಕರೆಂಟು ಉತ್ಪಾದಿಸ್ಕೊಂತ
ಟೋಟಲ್ ಎಷ್ಟು
ಯಾವ ಊರಮ್ಮ, ಯಾವ ಊರು?
ಹುಚ್ಚವ್ವನಹಳ್ಳಿ.
ಕೇಳಿದ್ರೆ ಏನಂತಾರಮ್ಮ? ಕೇಳಿದ್ರೆ ಏನಂತಾರ?
ಕೇಳಿದ್ರೆ ನೀವು ನಾವು ಅಡ್ವಾನ್ಸ್ ಕೊಟ್ಟಿದ್ವಿ, ನೀವು ರಿಜಿಸ್ಟ್ರೇಷನ್ ನಾವು ಆವತ್ತಿನ ರೇಟಿಗೆ ಮಾಡಿಕೊಡ್ರಿ ಅಂತಾರೆ. ಅವರು ಆ ರಿಜಿಸ್ಟ್ರೇಷನ್ ಪೇಪರೇ ತೋರಿಸಿದ್ದೇ ಒಂದು ರೇಟು, ಮಾತಾಡಿದ್ದೇ ಒಂದು ರೇಟು.
ಕಾಪಿ.
ಹ್ಮ್
ಆಯ್ತು. ಯಾ ನಿಮ್ಮ ಹೆಸರಮ್ಮ?
ಛಾಯಾಲಕ್ಷ್ಮಿ.
ರಿಜಿಸ್ಟ್ರೇಷನ್ ಕಾಪಿ ಒಳಗಡೆ ನಮ್ಗೆ ವ್ಯಾಲ್ಯೂಯೇಷನ್
ಯಾವ ಗ್ರಾಮ?
ಹಾಂ, ಹುಚ್ಚವ್ವನಹಳ್ಳಿ ಗ್ರಾಮ.
ಕಮ್ಮಿ ಆಗುತ್ತೆ ಅಂತೇಳಿ ಅಮ್ಮ ಅದು ಹೇಳು.
ಟೋಟಲ್ ಎಷ್ಟು ಎಕರೆ ತಡ್ರಿ?
ನಾಲ್ಕು ಎಕರೆ ನಾಲ್ಕು ಗುಂಟೆ.
ಎಷ್ಟು ವರ್ಷ ಮಾಡಿ ವರ್ಷ ಇಷ್ಟು ವರ್ಷ ಅಂತ ಅಗ್ರಿಮೆಂಟಾ ಏನು?
ಇಲ್ಲ, ಕಮ್ಮಿ.
ಅಗ್ರಿಮೆಂಟಲ್ಲಿ ಅವ್ರ ವರ್ಷ ಏನು.
ಅವರು ಫಸ್ಟು ನಮ್ಮ ಹತ್ರ ಬಂದರು. ಅವ್ರು ಏನು ಹೇಳಿದರು ಅಂದರೆ, ನಮಗೆ ನಿಮ್ಮ ಹೊಲ ಕೊಡ್ರಿ, ನಾವು ನಿಮಗೆ ನಿಮ್ಮ ಮನೇಲಿ ಒಬ್ರಿಗೆ ಕೆಲಸ ಕೊಡ್ತೀವಿ, ಉದ್ಯೋಗ ಕೊಡ್ತೀವಿ ಅಂತ ಆಸೆ ಹುಟ್ಟಿಸಿದ್ರು. ಅದಕ್ಕೆ ನಮ್ಮ ಮನೆಯವ್ರು ಆಯಿತು ಅಂತ ಒಪ್ಕೊಂಡ್ಬಿಟ್ಟು ನಮ್ಮ ಅತ್ತೆಯವರು, ನಮ್ಮ ಮನೆಯವರು ಮತ್ತು ನಮ್ಮ ಇಬ್ಬರು ಮೈದುನರು ಸೇರಿಕೊಂಡು ಮೂರು ಜನನೂ ಎಲ್ಲರೂ ಸೈನ್ ಮಾಡಿ ಅವರು ಸ್ವಲ್ಪ ಏನೋ ಇದು ಮಾಡಿಕೊಟ್ರು. ಬಂದು ನಾವು ನಿಮಗೆ ರಿಜಿಸ್ಟ್ರೇಷನ್ ಮಾಡ್ಕೊತೀವಿ ಅಂತ ಹೇಳ್ಬಿಟ್ಟು ನಮಗೆ ಗೊತ್ತಿಲ್ಲದೇ ಬಂದು ಇಲ್ಲಿ ನಮ್ಮ ಭೂಮಿ ಮೇಲೆ ಸೋಲಾರ್ ಪ್ಯಾನೆಲ್ಲ ಅಳವಡಿಸಿದ್ದಾರೆ. ಅದಕ್ಕೆ ನಮಗೆ ಗೊತ್ತಾಗಲಿಲ್ಲ, ಅದು ಊರು ಬಿಟ್ಟು ಸ್ವಲ್ಪ ದೂರ ಇದೆ, ಅದರಿಂದ ನಮಗೆ ಗೊತ್ತಾಗಲಿಲ್ಲ. ಊರಲ್ಲಿ ನಮ್ಗೆ ಯಾರೂ ಇರಲಿಲ್ಲ ಊರಲ್ಲಿ, ಅದರಿಂದ ನಮಗೆ ಗೊತ್ತಾಗಲಿಲ್ಲ. ಆಮೇಲೆ ಒಂದು ಮೂರು ತಿಂಗಳಾದ್ಮೇಲೆ ಗೊತ್ತಾಯಿತು. ಅವಾಗ ಫೋನ್ ಮಾಡಿ ಯಾಕೆ ಹಾಕಿದ್ದೀರಾ ಅಂದರೆ, ಇಲ್ಲ ನಾವು ರಿಜಿಸ್ಟ್ರೇಷನ್ ಮಾಡಿಕೊಟ್ಬಿಡ್ತೀವಿ ಬನ್ನಿ ಬನ್ನಿ ಅಂದರು. ಬನ್ನಿ ಅಂದ್ರೂ ಅವರು ಬರಲಿಲ್ಲ. ನಾವು ಇಲ್ಲಿ ಜಗಳೂರು ತಾಲೂಕು ಆಫೀಸಿಗೆ ಬಂದು ಬೆಂಗಳೂರ್ಲಿಂದ ನಾವು ಕಾರ್ ಮಾಡ್ಕೊಂಬಂದು ಎರಡು ಮೂರು ಸರಿ ವಾಪಸ್ ಹೋಗಿದ್ದೀವಿ. ಅವರು ನಮಗೆ ರಿಜಿಸ್ಟ್ರೇಷನೂ ಮಾಡಿಕೊಡ್ಲಿಲ್ಲ. ಮತ್ತು ಆಗಲೇ ಯಾವಾಗ ಕೆಲಸ ಕೊಡ್ತೀವಿ ಅಂತ ಹೇಳಿದ್ರು, ಆಗ್ಲಿಂದ ಡೌನ್ ಮಾಡಿದರು. ಅವಾಗಲೇ ನಮಗೆ ಗೊತ್ತಾಯ್ತು, ಯಾಕೋ ಇವ್ರು ಮೋಸ ಮಾಡ್ತಿದಾರಲ್ಲ ಅಂತಂದು ಹೇಳ್ಬಿಟ್ಟು ಹೋಗಿ ಕೇಳಿದರೆ ಒಬ್ಬರ ಮೇಲೆ ಒಬ್ರು ಹೇಳ್ತಾ ಇದ್ರು. ರಘು ಅನ್ನೋರು ಬಂದು ನಮಗೆ ಅವರೇ ಎಲ್ಲ ಇದನ್ನ ಮಾತಾಡಿದ್ದು ಎಲ್ಲ ಮಾಡಿದ್ದು. ಅವ್ರೀಗ ನಮ್ಮ ಕೈಗೂ ಸಿಗೋದಿಲ್ಲ, ಏನಿಲ್ಲ. ಈಗ ನಮ್ಮ ಮೇಲೆ ಎಲ್ಲ ಇಲ್ಲ ಇಲ್ಲದ ಸಲ್ಲದ ಎಲ್ಲ ಹೇಳ್ಕೊಂಡು ನೀವು ಅವ್ರ ಹತ್ರ ಹೋಗಿದ್ದೀರಾ ಇವ್ರ ಹತ್ರ ಹೋಗಿದ್ದೀರಾ ಅಂತಂದೇಳಿ ಹೇಳ್ಕೊತಾರೆ. ಅದಕ್ಕೆ ನಾವೀಗ ಎಂಟು ತಿಂಗಳು ಬ್ಯಾಕು ಬಂದುಬಿಟ್ಟು ಹುಚ್ಚವನಹಳ್ಳಿಯಲ್ಲಿ ನಮ್ಮದು ಬಿಡಿ ಅಂತಂದೇಳಿ ನಾವು ನಮಗೆ ರಜಾನೂ ಸಿಗಲಿಲ್ಲ, ಮಕ್ಳಿಗೆ ರಜಾನೂ ಇರಲಿಲ್ಲ. ಆ ಟೈಮಲ್ಲಿ ಸಮ್ಮರ್ ಹಾಲಿಡೇಸಲ್ಲಿ ಬಂದುಬಿಟ್ಟು ನಾವು ಇದು ನಮ್ಮ ಹೆರೆ ಹೊಲದಲ್ಲಿ ಅಲ್ಲಿ ತುಂಬ ಭೂಮಿ ಮೇಲೆ ಸುಡ್ತಾಯಿತ್ತು, ಕೆಳಗೆ ಸುಡ್ತಾಯಿತ್ತು ಅಂತ ಅದರಲ್ಲಿ ಏಜ್ ಆಗಿರೋ ನಮ್ಮ ಅತ್ತೆಯವ್ರನ್ನ ಜೊತೆಯಲ್ಲಿ ಕರ್ಕೊಂಡು ನಾವು ಬಂದು ಅಲ್ಲಿ ಬಿಡಿ ನಮ್ಮ ಭೂಮಿನ ಅಂತಂದು ಹೋರಾಟ ಮಾಡೋಕ್ಕೆ ಬಂದರೆ, ಇಲ್ಲ ನಾವು ಮಾತಾ ಮಾತುಕತೆಗೆ ಬರ್ತೀವಿ ಅಂದರು. ನಮ್ಮ ಸಹಾಯಕ್ಕೋಸ್ಕರ ನಮಗೆ ರೈತ ಸಂಘದವ್ರು ಬಂದರು. ಆಮೇಲೆ ಅವ್ರನ್ನ ಎಂಟು ದಿನ ಟೈಮ್ ಕೊಡಿ ಅಂತ ಟೈಮ್ ಕೇಳ್ಕೊಂಬಿಟ್ಟು ಆಮೇಲೆ ಅವರು ಟೈಮೂ ಅವರು ಏನು ತಗೊಂಡು ಏನು ಕೆಲಸನೂ ಮಾಡಿಕೊಡ್ಲಿಲ್ಲ. ಆಮೇಲೆ ಹದಿನೇಳು ಲಕ್ಷಕ್ಕೆ ಒಪ್ಕೊಂಡ್ರು. ಈಗ ನೋಡಿದರೆ ಏನು ಕೊಡೋದಿಲ್ಲ, ಅದೇನು ಮಾಡ್ತೀರೋ ಮಾಡ್ಕೊ ಹೋಗ್ರಿ ಅಂತ ಇದ್ದಾರೆ. ಅದಕ್ಕೆ ನಮಗೆ ನಮ್ಮ ಸಹಾಯಕ್ಕೋಸ್ಕರ ನಮಗೆ ಸಂತೋಷ್ ಕುಮಾರ್ ಅವರು ಹಾಗೂ ನಾಗರಾಜ್ ಅವರು ಬಂದಿದ್ದಾರೆ. ನಮಗೆ ಅಂಬೇಡ್ಕರ್ ಸಂಘದಿಂದ ನಮಗೆ ನ್ಯಾಯ ದೊರಕಿಸ್ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ಯಾಕೆಂದರೆ ನಮಗೆ ತುಂಬ ಅನ್ಯಾಯ ಆಗಿದೆ. ನಮ್ಗೆ ಇಷ್ಟು ಮೂರು ವರ್ಷದಿಂದ ಅವರು ಪ್ಯಾನಲೆಲ್ಲ ಅಳವಡಿಸ್ಕೊಂಡು ನಮ್ಮದು ಹೊಲದ ದುಡ್ಡೆಲ್ಲ ಅವ್ರಿಗೆ ಯಾವಾಗಲೂ ಬಂದೋಗಿದೆ. ಅವರೆಲ್ಲ ಆಗಲೇ ನಮ್ಮ ಹೊಲದ ದುಡ್ಡೆಲ್ಲ ತಿಂದ್ಬಿಟ್ಟು ಡೈಲಿ ನಮ್ಮ ಪವರ್ ಯೂಸ್ ಮಾಡ್ಕೊಂಡು ಎಷ್ಟೋ ಕೋಟಿ ಸಂಪಾದಿಸ್ಕೊಂಡಿದ್ದಾರೆ. ಆದರೆ ರೈತರಿಗೆ ಮಾತ್ರ ಒಂದು ರೂಪಾಯಿ ಕೊಡ್ದಿದ್ದಂಗೆ ಮೋಸ ಮಾಡ್ತಾ ಇದ್ದಾರೆ. ಈ ಥರ ಮೋಸ ಹುಚ್ಚವನಹಳ್ಳಿಯಲ್ಲಿ ತುಂಬ ಜನಕ್ಕೂ ಮೋಸ ಮಾಡಿದ್ದಾರೆ. ಅವರು ಪಾಪ ಮುಂದೆ ಯಾರೂ ಬರ್ತಾ ಇಲ್ಲ. ಬಂದರೆ ಅವ್ರಿಗೆ ಏನೋ ಒಂದು ಸಬೂಬು ಹೇಳ್ಬಿಟ್ಟು ಅವ್ರಿಗೆ ಯಾರನ್ನೋ ಬ್ರೋಕರ್ಗಳು ಬಿಟ್ಬಿಟ್ಟು ಅವ್ರಿಗೆ ಲಂಚ ಆಮಿಷೊಡ್ಡಿ ಏನೇನೋ ಮಾಡಿ ಅವ್ರನ್ನ ಮಾತಾಡ್ದಿದ್ದಂಗೆ ಮಾಡಿ ಮಾಡ್ತಾ ಇದ್ದಾರೆ. ಯಾವ ಪೇಪರ್ಗೂ ಬಗ್ತಾ ಇಲ್ಲ, ಯಾರೂ ಬಗ್ತಾ ಇಲ್ಲ. ಇವತ್ತು ನಾವು ತಾಲೂಕು ಆಫೀಸ್ ಹತ್ರ ಇದೀವಿ ಅಂದರೆ ತಹಸೀಲ್ದಾರ್ ಅವರು ಇದಕ್ಕೆ ಮನವಿ ಕೊಟ್ಟಿದ್ದೀವಿ. ಅವ್ರು ಬಂದು ಇದಕ್ಕೆ ಆನ್ಸರ್ ಮಾಡಲೇಬೇಕು, ಇಲ್ಲ ಅಂದರೆ ಇದನ್ನು ಉಗ್ರ ಹೋರಾಟ ಮಾಡ್ತೀವಿ ಅಂತಂದೇಳಿ ಸಂತೋಷ್ ಅವರ ಮುಖಾಂತರ ನಾವು ಮುಂದೆ ನಾವು ಜೊತೆಯಲ್ಲಿ ನಿಂತ್ಕೊಂತೀವಿ. ನೋಡೋಣ ಏನಾಗುತ್ತೋ, ನಮ್ಮ ರೈತರೇ ಗೆಲ್ತಾರೋ ಸತ್ಯಮೇವ ಜಯತೆ. ಯಾಕೆಂದರೆ ನಾವು ಸುಳ್ಳು ಹೇಳಿಲ್ಲ, ಅವ್ರಂಗೆ ಸುಳ್ಳು ಹೇಳಿ ನಾವು ಬಂದು ನಮ್ಮ ಹೊಲದಲ್ಲಿ, ನಾವು ಅವ್ರ ಹೊಲದಲ್ಲಿ ಹಾಕಿಲ್ಲ, ನಮ್ಮ ಹೊಲದಲ್ಲಿ ನಮ್ಮ ಭೂಮಿಯಲ್ಲಿ ಹಾಕಿದ್ದಾರೆ ಅವರು. ನಮಗೆ ನ್ಯಾಯ ಬೇಕೇ ಬೇಕು.
ನಿಮ್ಮ ಹೆಸರು?
ನಾನು ಸುಗುಣ ಅಂತಂದೇಳಿ.
ಹ್ಞೂ ಹ್ಞೂ.
ಈಗ ಇದು ತಾಲೂಕು ಆಫೀಸ್ನ ರಿಜಿಸ್ಟರ್ ಆಗಿದೆ?
ಇಲ್ಲ, ಏನೂ ಆಗಿಲ್ಲ, ಏನೂ ಆಗಿಲ್ಲ.
ಹೌದು.
ನಮ್ಮ ಅತ್ತೆ ಹೆಸರಲ್ಲೇ ಓಡ್ತಾ ಇದೆ. ಇವತ್ತು ತೆಗೆದು ಪಾಣಿ ನೋಡಿ, ನಮ್ಮ ಅತ್ತೆ ಹೆಸರಲ್ಲಿದೆ. ನಾವು ಸುಮ್ಮನೆ ಅವ್ರಿಗೂ ನಮಗೂ ಸುಮ್ಮನೆ ಒಂದು ಆಯಿತು ಕೊಡ್ತೀವಿ ಅಂತಂದು ಹೆಸ್ರಿಗೆ ಆಗಿದೆ ಅಷ್ಟೇ. ಅದರಲ್ಲಿ ಡೇಟು ಮೆನ್ಷನ್ ಇಲ್ಲ, ಏನೂ ಇಲ್ಲ. ಮತ್ತು ನಮ್ಮ ಮೇಲೇ ಎರಡು ನೋಟಿಸ್ ಕಳಿಸಿದ್ದಾರೆ, ನಿಮಗೆ ಬಂದು ರಿಜಿಸ್ಟರ್ ಮಾಡ್ಕೊಳ್ರಿ, ಇಲ್ಲಾಂದರೆ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತಂದು ಬೆದರಿಕೆ ಹಾಕಿದ್ರು. ಮತ್ತು ಹೈಕೋರ್ಟ್ ಹಾಂ ಹ್ಞೂ
ವ್ಯಾಲ್ಯೂಯೇಷನ್ ಕಮ್ಮಿ ಆಗುತ್ತೆ ಅಂತ ಹೇಳಿ, ವ್ಯಾಲ್ಯೂಯೇಷನ್ ಕಮ್ಮಿ ಆಗುತ್ತೆ, ನಾವು ಕಡಿಮೆ ಹಾಕಿರ್ತೀವಿ.
ಅವ್ರು ಮತ್ತೆ.
ಬೆದರಿಕೆ ಹೇಳಿದ್ರು. ಮತ್ತು ಹೈಕೋರ್ಟ್ಲಿಂದ ಲಾಯರ್ನ ಯಾರನ್ನೋ ಗೊತ್ತಿಲ್ಲ, ಲಾಯರ್ ಅಂತ ಅಮ್ಮ ಬಂದ್ಲು. ಅಯ್ಯಮ್ಮನು ಬಂದು ಏನೇನೋ ಬೆದರಿಕೆ ಹಾಕಿ ಜೋರಾಗಿ ಅವಾಜ್ ಹಾಕಿದ್ಲು. ಅದಕ್ಕೆ ಬೇಡ, ನಿಮ್ಮ ನೀನು ಅವಾಜ್ ಹಾಕಂಥದ್ದೇನಿಲ್ಲ, ನಮ್ಮ ಭೂಮಿ ನಾವು ಹೋಗಿ ಅಲ್ಲೇ ಬಿಡಿಸ್ಕೊಂತೀವಿ ಅಂತ ನಾವು ಬೆಂಗಳೂರಿಂದ ಇಲ್ಲಿಗೆ ಬಂದ್ವಿ. ನಾವು ಇವಾಗ ಅದಕ್ಕೆ ಇವರು ನಮಗೆ ಈ ಸಂಘಟನೆಯವ್ರು ಸಿಕ್ಕಿದ್ದಾರೆ, ಇವ್ರ ಮುಖಾಂತರ ನಮಗೆ ನ್ಯಾಯ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಎಷ್ಟು ಎಕರೆ ಭೂಮಿ? ಎಷ್ಟು ಎಕರೆ?
ನಮ್ಮದು ನಾಲ್ಕು ಎಕರೆ ನಾಲ್ಕು ಗುಂಟೆ ಇದೆ.
ಏನಾಗಬೇಕು ಭೂ ಇವರು ನಿಮ್ಮ?
ನಾನು ದೊಡ್ಡ ಸೊಸೆ ಅವ್ರಿಗೆ, ಛಾಯಾಲಕ್ಷ್ಮಿ ಅವ್ರಿಗೆ ದೊಡ್ಡ ಸೊಸೆ, ಅವರ ಮಗನ ಮ ಹೆಂಡ್ತಿ ನಾನು ದೊಡ್ಡ.
ಹೌದಾ? ಧನ್ಯವಾದಗಳು.
ಕೊಡದೇ ಇರ್ತಕ್ಕಂಥದ್ದು ದೊಡ್ಡ ಒಂದು ದುರಂತ ಇದು. ಈ ಕಾರಣಕ್ಕೋಸ್ಕರ ಇವತ್ತು ಈ ಮುಖಾಂತರ ಅದನ್ನ ಅವ್ರಿಗೆ ನೊಂದವ್ರಿಗೆ ನ್ಯಾಯ ಸಿಗಲಿ ಅನ್ನೋ ಒಂದು ಧರಣಿ ಮುಖಾಂತರ ಸರ್ಕಾರದ ಗಮನಕ್ಕೆ ಸೆಳೆಯೋದಕ್ಕೆ ತಹಸೀಲ್ದಾರ್ಗೆ ಮನವಿ ಕೊಡ್ತಾ ಇದ್ವಿ. ಜಿಲ್ಲಾಧಿಕಾರಿಗಳಿಗೂ ಇದು ತಲುಪಬೇಕು. ಸರ್ಕಾರ ಯಾಕೆ ಇಂಥ ಒಂದು ದೌರ್ಜನ್ಯಕ್ಕೆ ಒಳಗಾಗಿ ಈ ಸ- ಸಮುದಾಯನ ಶೋಷಣೆ ಮಾಡ್ತಾ ಇದೆ, ರೈತರನ್ನ ಅನಾವಶ್ಯಕವಾಗಿ ಇಂಥ ಒಂದು ಗೊಂದಲದಲ್ಲಿ ಸಿಲುಕಿ ಅವರು ಬದುಕನ್ನು ನಾಶ ಮಾಡ್ತಕ್ಕಂಥ ದಿಕ್ಕಿನಲ್ಲಿ ಸರ್ಕಾರಗಳು ಆ, ಪಾತ್ರ ವಹಿಸ್ತಾ ಇರೋದ್ರಿಂದ ಇಂಥ ಒಂದು ಸೋಲಾರ್ ಕಂಪ್ನಿ ವಿರುದ್ಧ ತುಂಬ ನಿರ್ದ ನಿರ್ದಾಕ್ಷಿಣ್ಯ ಕ್ರಮ ತಗೋಬೇಕು ಅನ್ನೋಂಥ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಈ ಒಂದು ಹೋರಾಟವನ್ನು ಆರಂಭಿಸಿದ್ವಿ.
ತಮ್ಮ ಹೆಸರು ಸರ್?
ಎಚ್ ಮಲ್ಲೇಶ್, ರಾಜ್ಯ ಸಂಚಾಲಕರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಡಾಕ್ಟರ್.
ಧನ್ಯವಾದ.